ನಮಸ್ತೆ ಸದಾ ವತ್ಸಲೆ.
ಮಾತೃಭೂಮೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ಈ ಪ್ರಾರ್ಥನಾ ಗೀತೆಯನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಾನೂ ಸಹ ಹೇಳ್ಕೊಟ್ಟಿದ್ದೇನೆ. ಈ ರಾಜ್ಯದ ಸಚಿವರು ಹೇಳ್ತಾರೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತೇಳಿ, ಆರ್ ಎಸ್ ಎಸ್ ನ ಚಟುವಟಿಕೆಗಳು ಅಕ್ರಮ ಅಂತ ಹೇಳ್ತಾರೆ. ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರೆ, ನೀವು ಜನ್ಮ ಎತ್ಕೊಂಡು ಬಂದ್ರು ಆರ್ ಎಸ್ ಎಸ್ ನ ಸ್ಟಾಪ್ ಮಾಡಕ್ ಆಗಲ್ಲ ಅಂತಾರೆ.
ಮುಗಿಸ್ಬಿಡ್ತೀನಿ, ಕತ್ತರ್ಸಾಕ್ ಬಿಡ್ತೀನಿ ಅನ್ನೋ ಭ್ರಮೇಲಿದ್ರೆ ಹತ್ತು ಪ್ರಿಯಾಂಕ ಖರ್ಗೆ ಬಂದರೂ ಆಗ.
ಒಬ್ಬ ಕಾಂಟ್ರಾಕ್ಟರ್ ಹೆಂಡತಿನ ನನ್ನ ಜೊತೆ ಕಲಿಸು, ನನ್ನ ಜೊತೆ ಮಲಗಿಸು ಅಂತ ಹೇಳುವಂತಹ ಮುನಿರತ್ನ ಆರ್ ಎಸ್ ಎಸ್ ಬಗ್ಗೆ ಮಾತನಾಡುವಂತಹ ದುರ್ ದುಸ್ಥಿತಿಗೆ ಇವತ್ತು ನಾವು ತಲುಪಿದ್ದೀವಿ.
ಪ್ರಿಯಾಂಕ ಖರ್ಗೆ, ಐಡಿಯಲಾಜಿಕಲಿ ನೀವು ಆರ್ ಎಸ್ ಎಸ್ ವಿರೋಧ ಮಾಡ್ಕೊಳ್ಳಿ, ಓಕೆ. ಮುಗಿಸ್ಬಿಡ್ತೀನಿ, ಕತ್ತರ್ಸಾಕ್ ಬಿಡ್ತೀನಿ ಅನ್ನೋ ಭ್ರಮೇಲಿದ್ರೆ, ಈಗ ಅಲ್ಲಿ ಯಾರೋ ಹೇಳಿದ್ರಲ್ಲ, ಹತ್ತು ಪ್ರಿಯಾಂಕ ಖರ್ಗೆ ಬಂದರೂ ಆಗಲ್ಲ, ಬರ್ದಿಟ್ಕೊಳ್ಳಿ.
ಪ್ರಯತ್ನ ಮಾಡಿ.
ಇವೆಲ್ಲ ಆಗೋಗಿದೆ. Okay, next question.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ. ಈ ಪ್ರಾರ್ಥನಾ ಗೀತೆಯನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಾನೂ ಸಹ ಹೇಳ್ಕೊಟ್ಟಿದ್ದೇನೆ. ಪ್ರಾರ್ಥನಾ ಶಿಕ್ಷಕಾಗಿ ನಾನು ಹೇಳ್ಕೊಟ್ಟಿದ್ದೇನೆ. ಈ ರಾಜ್ಯದ ಸಚಿವರು ಹೇಳ್ತಾರೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತೇಳಿ. ಈ ರಾಜ್ಯದ ಸಚಿವರು ಹೇಳ್ತಾರೆ ಚಟುವಟಿಕೆಗಳನ್ನ ನಿಷೇಧ ಮಾಡಿ ಅಂತೇಳಿ. ವಿಧಾನ ಪರಿಷತ್ ಸದಸ್ಯರಾದಂಥ ಹರಿಪ್ರಸಾದ್ ಅವರು ಹೇಳ್ತಾರೆ ಆರ್ ಎಸ್ ಎಸ್ ನ ಚಟುವಟಿಕೆಗಳು ಅಕ್ರಮ ಅಂತ ಹೇಳ್ತಾರೆ. ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಹೇಳ್ತಾರೆ, ನೀವು ಜನ್ಮ ಎತ್ಕೊಂಡು ಬಂದ್ರು ಆರ್ ಎಸ್ ಎಸ್ ನ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತಾರೆ. ಇದು ನೂರು ವರ್ಷಗಳ ಆರ್ ಎಸ್ ಎಸ್ ಪಥಸಂಚಲನ ನಡೀತಾ ಇದೆ, ಸಂಭ್ರಮಾಚರಣೆ ಇದೆ. ಹೆಣ್ಣು ಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡುವಂತಹ ಮುನಿರತ್ನ, ಹೆಣ್ಣು ಮಕ್ಕಳ ಬಗ್ಗೆ ಕೀಳಾಗಿ ಮಾತನಾಡುವಂತಹ ಮುನಿರತ್ನ ಆರ್ ಎಸ್ ಎಸ್ ನ ಗಣವೇಶವನ್ನ ಧರಿಸಿ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಮಾತನಾಡುವಂತಹ ದುರ್ ದುಸ್ಥಿತಿಗೆ ಇವತ್ತು ನಾವು ತಲುಪಿದ್ದೀವಿ. ಒಬ್ಬ ಕಾಂಟ್ರಾಕ್ಟರ್ ಹೆಂಡತಿನ ನನ್ನ ಜೊತೆ ಕಲಿಸು, ನನ್ನ ಜೊತೆ ಮಲಗಿಸು ಅಂತ ಹೇಳುವಂತಹ ಮುನಿರತ್ನ ಆರ್ ಎಸ್ ಎಸ್ ನ ಗಣವೇಶಧಾರಿ. ಇದು ಎರಡು ಮೂರು ದಿನಗಳಿಂದ ನಡೀತಾ ಇರುವಂಥದ್ದು. ಹನುಮೇಗೌಡರು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಬರೀತಾರೆ, ಆರ್ ಎಸ್ ಎಸ್ ರಿಜಿಸ್ಟರ್ಡ್ ಆಗಿಲ್ಲ, ಒರಿಜಿನಲ್ ರಿಜಿಸ್ಟರ್ಡ್ ಸ ಆರ್ ಎಸ್ ಎಸ್ ಇರೋದಿದ್ರೆ ಅದು ನಂದು ಅಂತೇಳಿ ಮುಖ್ಯಮಂತ್ರಿಗಳಿಗೆ ರಿಜಿಸ್ಟರ್ಡ್ ಪತ್ರ ಲೆಟರ್ಡ್ ಮೂಲಕ ಅವರು ಕಳಿಸ್ಕೊಡ್ತಾರೆ. ಇದು ನಡೀತಾ ಇರುವಂಥದ್ದು. ಹಾಗಾದ್ರೆ ಆರ್ ಎಸ್ ಎಸ್ ಏನ್ ಮಾಡ್ತಾ ಇದೆ? ಒಬ್ಬ ಕಾಮುಕ, ಒಬ್ಬ ಹೆಣ್ಣು ನಿಂದಕ, ಅವರನ್ನ ಸಮರ್ಥನೆ ಮಾಡಿಕೊಳ್ಳುವಂಥವರು, ಅವನು ಗಣವೇಶಧಾರಿ ಹಾಕೊಂಡು ಇಲ್ಲಿ ಏನು ನನಗೆ ಆರ್ ಎಸ್ ಎಸ್ ನ ಸ್ವಯಂ ಸೇವಕ ನಾನು ಅಂತ ಹೇಳ್ಕೊಂಡಿರುವಂತಹ ವ್ಯಕ್ತಿ ಹಿಂದೆ ಬಿಜೆಪಿಯನ್ನ ತೆಗಳಿದಂತಹ ವಿಡಿಯೋವನ್ನು ತುಡುಕನ್ನ ನೀವು ನೋಡಿದ್ದೀರಿ. ಹಾಗಾದ್ರೆ ಆರ್ ಎಸ್ ಎಸ್ ಮಾಡ್ತಾ ಇರುವುದೇನು? ಆರ್ ಎಸ್ ಎಸ್ ಗುರಿ ತಲುಪಿದೆಯಾ? ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಏನು ಅವತ್ತು ಪ್ರಾರಂಭ ಆಗಿದ್ದಂಥದ್ದು ಎರಡು ವಿಚಾರದಲ್ಲಿ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಆರ್ ಎಸ್ ಎಸ್ ಪ್ರಾರಂಭ ಆಗುತ್ತೆ ಅಲ್ವಾ? ಇವತ್ತು ನೂರು ವರ್ಷ ಆಗಿದೆಯಲ್ಲ, ಆ ಗುರಿ ತಲುಪಿದೆಯಾ? ನೂರಕ್ಕೆ ನೂರು ಭಾಗ ತಲುಪಿಲ್ಲ, ವಿಫಲ ಆಗಿದೆ, ಫೇಲ್ ಆಗಿದೆ. ಆರ್ ಎಸ್ ಎಸ್ ಗುರಿ ತಲುಪೋದ್ರಲ್ಲಿ ಫೇಲ್ ಆಗಿದೆ ನೂರಕ್ಕೆ ನೂರು ಪರ್ಸೆಂಟ್. ಇಪ್ಪತ್ತೈದರಲ್ಲಿ ಏನಂತ ಮಾಡಿದ್ರಿ? ಸಂಘಟನೆ ಏನಂತ ಮಾಡಿದ್ರಿ? ನೀವು ರಿಜಿಸ್ಟರ್ ಆಗಿದ್ದೀರೋ ರಿಜಿಸ್ಟರ್ ಆಗಿಲ್ವೋ, ನೀವು ಲೆಕ್ಕ ಕೊಡ್ತಾ ಇದ್ದೀರೋ ಅದು ಪಕ್ಕಕ್ಕೆ ಇಡೋಣ. ಆದರೆ ಅವತ್ತು ನೀವು ಪ್ರಾರಂಭ ಮಾಡಿ ಇವತ್ತು ಪಥಸಂಚಲನ ಮಾಡ್ತಾ ಇದ್ದೀರಿ. ನಾನು ಒಬ್ಬ ಸ್ವಯಂ ಸೇವಕನಾಗಿ ಅವತ್ತು ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಸಂಘಟನೆ ಇದೆ ಅಂತೇಳಿ ನಾನು ಅವತ್ತು ಗಣವೇಷಧಾರಿಯಾಗಿ ಸಂಸ್ಕೃತಿ ಸಬಕಿ ಏಕತ ರಂಜ ರಂಜನ್ ಅಂತೆ ಹಾಡುಗಳು, ಎದ್ದು ವೀರು ಎದ್ದು ಎದ್ದು ನಿಲ್ಲು ವೀರ ದೇಶ ಕರೆದಿದೆ ಅಂತ ಹಾಡುಗಳನ್ನು, ಆಟಗಳನ್ನು, ಪಥಸಂಚಲನಗಳನ್ನು, ದೇಶಭಕ್ತಿ ಗೀತೆಗಳನ್ನು, ಕ್ಯಾಂಪ್ಗಳನ್ನು ಅಟೆಂಡ್ ಮಾಡಿರುವಂತಹ ವ್ಯಕ್ತಿ ಇವತ್ತು ಆರ್ ಎಸ್ ಎಸ್ ಒಂದು ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದೆ ಅಲ್ವಾ? ನಾನು ವಿರೋಧ ಮಾಡ್ತಾ ಇಲ್ಲ. ನಮ್ಮ ಗುರಿ ಇದ್ದಿದ್ದು ಏನು? ದೇಶದಲ್ಲಿರುವಂತಹ ಸಮಸ್ತ ಹಿಂದೂಗಳು, ನೂರು ಪರ್ಸೆಂಟ್ ಹಿಂದೂಗಳು ಒಂದೇ ಕಡೆ ಬರಬೇಕು, ಐಕ್ಯತೆ ಆಗಬೇಕು, ಸಂಘಟನೆ ಆಗಬೇಕು ಅಂತ. ಇವತ್ತಾಗಿದ್ದೇನು? ಹರಿಪ್ರಸಾದ್ ಯಾರು? ಪ್ರಿಯಾಂಕ ಖರ್ಗೆ ಇವತ್ತಿಗೂ ಸಹ ಅವರು ಹಿಂದೂ ಧರ್ಮದಲ್ಲಿದ್ದಾರೆ ಅನ್ಕೊಂಡಿದ್ದೀನಿ. ಬೌದ್ಧ ಧರ್ಮಕ್ಕೆ ಹೋಗಿದಾರ, ಹಿಂದೂ ಧರ್ಮಕ್ಕೆ ಹೋಗಿದಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಪ್ರಿಯಾಂಕ್ ಖರ್ಗೆ, ಹರಿಪ್ರಸಾದ್ ಅವರು ಹಿಂದೂ ಧರ್ಮದವರಲ್ವಾ? ಹೋಗ್ಲಿ, ಆರ್ ಎಸ್ ಎಸ್ನವರು ಹರಿಪ್ರಸಾದ್ ಅವರು ಮಾತನಾಡ್ತಾ ಇದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಮಾತನಾಡ್ತಾ ಇದ್ದಾರೆ, ಮತ್ತೊಬ್ರು ಮಾತಾಡ್ತಾ ಇದ್ದಾರೆ, ಹನುಮೇಗೌಡರು ಮಾತಾಡ್ತಾ ಇದ್ದಾರೆ. ಹನುಮೇಗೌಡರು ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾಗಿದ್ದಂಥವ್ರು ಮಾತಾಡ್ತಾ ಇದ್ದಾರಲ್ಲ, ಯಾರಾದರೂ ಹೋಗಿ ಅವರನ್ನ ಮನವೊಲಿಸುವಂತ ಕೆಲಸ ಮಾಡಿದ್ರ? ಅವರಿಗೆ ಏನು ಮನವೊಲಿಸುವಂತ ಕೆಲಸ ಮಾಡಿದ್ರ? ಮಾಡಿಲ್ಲ. ಹಾಗಾದ್ರೆ ಹನುಮೇಗೌಡರು ಹಿಂದೂ ಅಲ್ವಾ? ಹರಿಪ್ರಸಾದ್ ಅವರು ಹಿಂದೂ ಅಲ್ವಾ? ಯಾತಕ್ ಮಾಡಲಿಲ್ಲ? ಆರ್ ಎಸ್ ಎಸ್ ನೂರು ವರ್ಷದಲ್ಲಿ ಏನು ಸಾಧನೆ ಮಾಡಿದೆ? ನಾನು ಪಥಸಂಚಲನ ಮಾಡಿರುವುದು ಒಂದನೇ ಸಾಧನೆನಾ? ಅಥವಾ ಏನಾದರೂ ಮಳೆ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಅಲ್ಲಿ ಹೋಗಿ ಸೇವೆ ಮಾಡ್ತೀವಿ ಅಂತ ಹೇಳಿರೋದು ಅದಷ್ಟೇ ಸಾಧನೆನಾ? ಶಿಕ್ಷಣ ಸಂಸ್ಥೆಗಳನ್ನ ಮಾಡಬೇಕಾಗಿತ್ತಲ್ಲ, ಮಾಡಿದ್ರ? ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ, ರಾಷ್ಟ್ರೋತ್ಥಾನ ಶಾಲೆಗಳಲ್ಲಿ ಫೀಸುಗಳ ಲೆಕ್ಕಾಚಾರ ಕೇಳಿದ್ದೀರಾ? ಬಡ ಹಿಂದೂಗಳು, ಮಧ್ಯಮ ವರ್ಗದ ಹಿಂದೂಗಳಿಗೆ ಏನಾದರೂ ಕಡಿಮೆ ದರದಲ್ಲಿ ಅಥವಾ ಉಚಿತವಾಗಿ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭ ಮಾಡಿದಾರ? ಮೂವತ್ತೊಂದು ಜಿಲ್ಲೆಯಲ್ಲಿ ಕಾಣ್ತಾ ಇಲ್ಲ. ಯುವಕರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರಾ? ಕಾಣ್ತಾ ಇಲ್ಲ. ಬೆಂಗಳೂರು ಒಂದರಲ್ಲೇ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ಮತಾಂತರಗೊಂಡಿರುವಂತಹ ಹಿಂದೂಗಳಿದಾರಲ್ಲ, ಅವರನ್ನ ಹಿಂದೂ ಧರ್ಮಕ್ಕೆ ವಾಪಸ್ ತಗೊಂಡು ಬರಬೇಕು, ಅವರಿಗೆ ಜಾಗೃತಿ ಮೂಡಿಸ್ಬೇಕು ಅಂತ ಏನಾದರೂ ಮಾಡ್ತಾ ಇದ್ದಾರಾ ಅಂತಂದ್ರೆ ಖಂಡಿತವಾಗ್ಲೂ ಕಾಣ್ತಾ ಇಲ್ಲ. ಹಾಗಾದ್ರೆ ಮಾಡ್ತಾ ಇರ್ಬೋದೇನು?
ಒಂದು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕ್ಸ್ಬೇಕು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ ಮಾಡ್ಕೋಬೇಕು. ಆರ್ ಎಸ್ ಎಸ್ನಲ್ಲಿರುವಂತಹ ಏನು ಸರಸಂಜ ಸಂಚಾಲಕರುಗಳು ಇವತ್ತು ಬಿ ಜೆ ಪಿ ಪಕ್ಷದ ಪದಾಧಿಕಾರಿಗಳಾಗಬೇಕು. ಭಾರತೀಯ ಜನತಾ ಪಕ್ಷವನ್ನ ಹೊಗಳಬೇಕು, ಭಾರತೀಯ ಜನತಾ ಪಕ್ಷದ ಪ್ರಚಾರವನ್ನ ಮಾಡಬೇಕು. ಇದಿಷ್ಟೇನಾ ಆರ್ ಎಸ್ ಎಸ್ ಅಂದ್ರೆ? ವಿಚಾರ ಮಾಡಿ. ನಾನು ಒಬ್ಬ ಸ್ವಯಂ ಸೇವಕನಾಗಿದ್ದೆ ಅಂತ ಹೇಳ್ತಾ ಇರುವಂಥದ್ದು. ನಾನು ಒಬ್ಬ ಸ್ವಯಂ ಸೇವಕನಾಗಿದ್ದೆ, ಇವತ್ತು ನೂರು ವರ್ಷಗಳ ಸಾಧನೆ ಮಾಡಿದೆ, ಖುಷಿ ಆಗುತ್ತೆ. ನಾನು ಒಬ್ಬ ಈ ಸಂಘಟನೆಯಲ್ಲಿ ಸ್ವಯಂ ಸೇವಕನಾಗಿ ಸುಮಾರು ಹತ್ತು ವರ್ಷಗಳ ಕಾಲ ನಾನು ಇದ್ದೆ ಅಂತೇಳಿ ಖುಷಿ ಆಗುತ್ತೆ. ಒಂದು ನೂರು ವರ್ಷ ಸಾಧನೆ ಮಾಡಿದೆ ಅಂತಂದ್ರೆ ಖುಷಿ ಆಗುತ್ತೆ. ಆದರೆ ಆ ಸಾಧನೆಯಲ್ಲಿ ಗುರಿ ತಲುಪಿದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ, ನೂರಕ್ಕೆ ನೂರು ಭಾಗ ಇಲ್ಲ. ನಾನಿದನ್ನ ಏನು ಮನವರಿಕೆ ಮಾಡ್ಕೊಳ್ಬೇಕು, ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ನಾನು ಸ್ವಯಂ ಸೇವಕ ಸಂಘನಾಗಿ ಸ್ವಯಂ ಸೇವಕನಾಗಿ ಸಂಘದಲ್ಲಿ ಇದ್ದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಪ್ರಿಯಾಂಕ ಖರ್ಗೆ ಮಾತನಾಡ್ತಾರೆ, ಹರಿಪ್ರಸಾದ್ ಮಾತಾಡ್ತಾರೆ, ಹನುಮೇಗೌಡರು ಮಾತಾಡ್ತಾರೆ ಅಂದ್ರೆ ಮಾತಾಡ್ತಾರೋರೆಲ್ಲ ಹಿಂದೂಗಳೇ. ವಿಚಾರ ಮಾಡಿ. ಆರ್ ಎಸ್ ಎಸ್ ನಲ್ಲಿ ಕಾರ್ಯಕ್ರಮ ಆದ ಮೇಲೆ ಒಂದು ಬೈಠಕ್ ಅಂತ ಮಾಡ್ತಾರೆ. ಕಾರ್ಯಕ್ರಮಕ್ಕಿಂತ ಮುಂಚೆ ಒಂದು ಬೈಠಕ್ ಆಗುತ್ತೆ, ಕಾರ್ಯಕ್ರಮ ಆದ ನಂತರ ಒಂದು ಬೈಠಕ್ ಆಗುತ್ತೆ. ಆತ್ಮಾವಲೋಕನ ಮಾಡ್ಕೊಳ್ತಾರೆ, ಎಲ್ಲಿ ಸರಿ ಇತ್ತು, ಎಲ್ಲಿ ತಪ್ಪಿತ್ತು ಅಂತ. ಇದು ನೂರು ವರ್ಷ ನಾವು ಸಾಧನೆಯಲ್ಲಿ ಬಂದಿದ್ದೀವಲ್ಲ, ನೂರು ವರ್ಷ ಸಾಧನೆ ಮಾಡ್ಕೊಂಡು ಬಂದಿದ್ದೀವಲ್ಲ, ನಾವು ಕ ನೂರು ವರ್ಷ ಈ ಕ ಸಾಧನೆ ಮಾಡ್ಕೊಂಡು ಬಂದಿರೋದ್ರಲ್ಲಿ ಫೇಲ್ ಆಗಿದ್ದೀವ, ಪಾಸ್ ಆಗಿದ್ದೀವ? ಪಥಸಂಚಲನೆ ಮಾಡಿದ್ರಲ್ಲ, ನಾವು ಫೇಲ್ ಆಗಿದ್ದೀವ, ಪಾಸ್ ಆಗಿದ್ದೀವ? ಪಥಸಂಚಲನೆಗೆ ಮಾತ್ರ ಸೀಮಿತ ಆಗಿದೆಯಾ? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೆ ನಾವು ಗುರಿ ತಲುಪಿದೆಯಾ? ಆತ್ಮಾವಲೋಕನೆ ಮಾಡ್ಕೊಳ್ಬೇಕಾಗಿತ್ತು. ಬೈಠಕ್ಗಳಲ್ಲಿ ಮಾಡ್ಕೊಂಡಿದ್ದೀರಾ? ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಾನೊಬ್ಬ ಹಿಂದೂ, ನಾನೊಬ್ಬ ಹಿಂದೂ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂದಾಗ ದನಿ ಎತ್ತಬೇಕಾಗಿತ್ತು. ದನಿ ಎತ್ತಿದ್ರ? ಇವತ್ತು ಕರಾವಳಿಯ ಭಾಗದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಬರ್ಬರವಾದಂತಹ ಹತ್ಯೆ ಆಗಿದೆ ಅಂತೇಳಿ ಎಸ್ ಐ ಟಿ ತನಿಖೆವರೆಗೂ ಹೋಗಿದೆಯಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವತ್ತಾದರೂ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಏನಾದರೂ ಹೋಗಿದಾರಾ? ಇಲ್ಲ, ಹೋಗಿಲ್ಲ. ವಿಶ್ವ ಹಿಂದೂ ಪರಿಷತ್ನವರು ಅವ್ರು ಹೇಳ್ತಾರೆ, ಯಾವ ಹೋರಾಟಗಾರರು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನ ನಾವು ನೋಡಿದ್ದೇವೆ. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸಿದೆ ಅಂತಂದಾಗ ಅದರ ಸಾಧನೆಗಳ ಪಟ್ಟಿ ಬೇಕಲ್ಲ. ನಾವು ಒಂದ್ಯಾವುದೋ ಒಂದು ಪೋಸ್ಟ್ ನೋಡಿದೆ, ನಾವು ಎರಡು ರಾಷ್ಟ್ರಪತಿಗಳನ್ನ ಕೊಟ್ಟಿದ್ದೇವೆ, ನಾವು ಇಪ್ಪತ್ತೈದು ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಿದ್ದೇವೆ. ಇದು ಆರ್ ಎಸ್ ಎಸ್ನ ಗುರಿನ?
ಇದು ಆರ್ ಎಸ್ ಎಸ್ನ ಗುರಿನ? ಆರ್ ಎಸ್ ಎಸ್ನ ಗುರಿ ಏನು? ಹಾಗಾದ್ರೆ ನೀವೇ ಒಪ್ಕೊಳ್ತಾ ಇದ್ದೀರಲ್ಲ, ಆರ್ ಎಸ್ ಎಸ್ ಪ್ರಾರಂಭ ಆಗಿದ್ದು ಬಿಜೆಪಿ ಪಕ್ಷದ ಮೌತ್ ಪೀಸ್ ಆಗಿ ಅದರ ಪ್ರಚಾರಕರಾಗಿ ಕೆಲಸ ಮಾಡಬೇಕು ಅಂತ ನೀವೇ ಒಪ್ಕೊಳ್ತಾ ಇದ್ದೀರಲ್ಲ. ನಮ್ಮ ಗುರಿ ಅದಾಗಿರ್ಲಿಲ್ಲ. ನಾನು ಸ್ವಯಂ ಸೇವಕ ಸಂಘ ಸ್ವಯಂಕ ಆಗಿದ್ದಾಗ ನನ್ನ ಸಂಘ ಅವತ್ತು ನನಗೆ ಹೇಳ್ಕೊಟ್ಟಿದ್ದೇನಂತಂದ್ರೆ, ಸಮಸ್ತ ಹಿಂದೂಗಳನ್ನು ಒಗ್ಗೂಡಿಸ್ಬೇಕು, ಹಿಂದೂಗಳಲ್ಲಿ ದೇಶಭಕ್ತಿಯನ್ನು ಮೂಡಿಸ್ಬೇಕು, ನಮ್ಮ ದೇಶವನ್ನ ನಾವು ಒಗ್ಗೂಡಿಸುವಂತ ಕೆಲಸ ಮಾಡಬೇಕು ಅಂತೇಳಿ ದೇಶಭಕ್ತಿ ಗೀತೆಗಳನ್ನ ಹೇಳ್ಕೊಟ್ಟಿದ್ದು, ಧರ್ಮದ ಬಗ್ಗೆ ಹೇಳ್ಕೊಟ್ಟಿರುವಂಥದ್ದು, ವೀರ ಪುರುಷರ ಬಗ್ಗೆ ಹೇಳ್ಕೊಟ್ಟಿರುವಂಥದ್ದು. ನಮಗೆ ಬಿ ಜೆ ಪಿ ಪಕ್ಷದ ಬಗ್ಗೆ ಹೇಳ್ಕೊಟ್ಟಿರ್ಲಿಲ್ಲ, ರಾಜಕೀಯ ಪಕ್ಷದ ಬಗ್ಗೆ ಹೇಳ್ಕೊಟ್ಟಿರ್ಲಿಲ್ಲ, ನೀವು ಈ ಪಕ್ಷಕ್ಕೆ ಓಟ್ ಕೇಳಿ ಅಂತ ಹೇಳ್ಕೊಟ್ಟಿರ್ಲಿಲ್ಲ. ಕಾಂಗ್ರೆಸ್ ಅಲ್ಲಿ ಇರುವಂಥವರು ಅವ್ರು ಹಿಂದೂಗಳಲ್ಲ ಅಂತ ಹೇಳ್ಕೊಟ್ಟಿಲ್ಲ. ಜೆ ಡಿ ಎಸ್ ಅವ್ರು ಜನತಾದಳ ಅಂತಿತ್ತು, ಜನತಾ ಪಕ್ಷ ಅಂತಿತ್ತು, ಅದರಲ್ಲಿರುವ ಹಿಂದೂಗಳು ಅಂತ ಹೇಳ್ಕೊಟ್ಟಿಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಂದ್ರೆ ನಾವು ಹಿಂದೂ. ರಾಜಕೀಯ ಟೈಮಲ್ಲಿ, ಚುನಾವಣಾ ಟೈಮ್ನಲ್ಲಿ ಚುನಾವಣೆ ಬಂದಾಗ ಅವ್ರ ವೈಯಕ್ತಿಕ ಸ್ವತಂತ್ರಕ್ಕೆ ಬಿಡ್ತಿದ್ರು. ಇವತ್ತೇನಾಗಿದೆ? ಇವತ್ತೇನಾಗಿದೆ? ಮಾತಾಡಲೇಬೇಕಲ್ಲ. ನೂರು ವರ್ಷಗಳ ಸಾಧನೆಯ ಪುಟಗಳನ್ನ ತೆರ್ಕೊಳ್ತಾ ಹೋದ್ರೆ ಆರ್ ಎಸ್ ಎಸ್ ಇವತ್ತು ಶೂನ್ಯ ಸಾಧನೆ ಮಾಡಿದೆ, ಶೂನ್ಯ ಸಾಧನೆ ಮಾಡಿದೆ. ಮೂಲ ಗುರಿಯನ್ನೇ ಮರೆತು ಬಿಟ್ಟಿದ್ದಾರೆ, ಮೂಲ ಗುರಿಯನ್ನೇ ಮರೆತು ಬಿಟ್ಟಿದ್ದಾರೆ. ಇನ್ನು ಮುಂದಾದರೂ ಬಹುಶಃ ಎರಡು ಸಾವಿರದ ಇಪ್ಪತ್ತ್ ನಾಲ್ಕರ ನಂತರ ಈ ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನ ನೀವು ಗಮನಿಸ್ತಾ ಬಂದ್ರೆ ಬಹುತೇಕ ಆರ್ ಎಸ್ ಎಸ್ಗೂ ಬಿ ಜೆ ಪಿಗೂ ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ, ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ. ಒಂದು ಕಡೆ ಹೇಳ್ತೀರಿ ಬಿ ಜೆ ಪಿಗೂ ನಮಗೆ ಸಂಬಂಧ ಇಲ್ಲ ಅಂತೀರಿ, ಒಂದು ಕಡೆ ಹೇಳ್ತೀವಿ ಬಿ ಜೆ ಪಿಗೂ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ, ಮತ್ತೊಂದು ಕಡೆ ಹೇಳ್ತೀರಿ ಆರ್ ಎಸ್ ಎಸ್ನಲ್ಲಿದ್ದಂತಹ ಪದಾಧಿಕಾರಿಗಳೇ ಇವತ್ತು ಬಿ ಜೆ ಪಿ ಪಕ್ಷದ ಪದಾಧಿಕಾರಿಗಳಾಗಿರ್ತಾರೆ. ಒಂದು ಕಡೆ ಹೇಳ್ತೀರಿ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ, ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳ ಆಯ್ಕೆಯಿಂದ ಹಿಡಿದು, ಸಂಧಾನದಿಂದ ಹಿಡಿದು, ಓಟಿನಿಂದ ಹಿಡಿದು ಪ್ರತಿಯೊಂದನ್ನು ಆರ್ ಎಸ್ ಎಸ್ ಅದನ್ನು ಕಾರ್ಯನಿರ್ವಹಿಸುತ್ತೆ. ಇದು ನಾವು ಕಂಡುಕೊಂಡಂಥದ್ದು. ಆರ್ ಎಸ್ ಎಸ್ ಮಾಡಬೇಕಾಗಿರುವಂಥ ಕೆಲಸ ಏನು ಗೊತ್ತಾ? B J P, J D S ಇನ್ನೊಂದು ಇನ್ನೊಂದನ್ನೆಲ್ಲ ಪಕ್ಕಕ್ಕಿಟ್ಟು ಕಸದ ಬುಟ್ಟಿಗೆ ಹಾಕಿ ಕಸದ ಬುಟ್ಟಿಗೆ ಹಾಕಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತೈದರಲ್ಲಿ ಒಂದು ಐಕ್ಯತೆ ಅಂತ ನಾವು ಮಾತಾಡಿದ್ರಲ್ಲ, ನೂರು ಪರ್ಸೆಂಟ್ ಹಿಂದೂಗಳು ಭಾರತ ದೇಶದಲ್ಲಿರುವಂಥ ನೂರ ನಲವತ್ತು ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ನೂರ ಇಪ್ಪತ್ತು ಕೋಟಿ ಹಿಂದೂಗಳು ನಾವೆಲ್ಲ ಒಂದೇ, ಅವನು ಪಕ್ಷ ಭೇದ ಮರೆತು ನಾವೆಲ್ಲ ಒಂದೇ ಅಂತ ಬರಬೇಕು. ಹಿಂದೂಗಳಲ್ಲಿ ಐಕ್ಯತೆ ಮೂಡಿಸ್ಬೇಕು, ಸಂಘಟನೆ ಮೂಡಿಸ್ಬೇಕು, ಬಡ ಹಿಂದೂಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡುವಂತಾಗಬೇಕು, ಮಧ್ಯಮ ವರ್ಗದವರಿಗೆ ಕಡಿಮೆ ದರದಲ್ಲಿ ಶಿಕ್ಷಣ ಕೊಡಬೇಕು, ಮತಾಂತರ ಆಗೋದನ್ನು ತಡಿಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು, ಹಿಂದೂಗಳಿಗೆ ಅನ್ಯಾಯ ಆಯಿತು ಅಂದರೆ ಸೆಟೆದು ನಿಂತ್ಕೊಳ್ಬೇಕು, ಸರ್ಕಾರಗಳ ಜೊತೆ ಮಾತಾಡಬೇಕು. ಇದನ್ನ ನೀವು ಮಾಡಬೇಕು. ಹಿಂದೂಗಳನ್ನ ಆರ್ಥಿಕವಾಗಿ ಬಲಿಷ್ಠಗೊಳಿಸ್ಬೇಕು.
ಹಿಂದೂಗಳಿಗೆ ಉದ್ಯಮವಾಗಿ ಬೆಳೆಯೋದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ರಾಜಕೀಯ ಅನ್ನೋದು ಉಪ್ಪಿನಕಾಯಿ ರೀತಿ ಇರಬೇಕು. ರಾಜಕೀಯದಲ್ಲಿ ಹಿಂದೂಗಳು ನಾವು ಸ್ಪರ್ಧೆ ಮಾಡ್ತೀನಿ ಅಂತಂದ್ರೆ ಇಂಡೈರೆಕ್ಟ್ ಆಗಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ಉಪ್ಪಿನಕಾಯಿಯನ್ನೇ ಊಟವನ್ನಾಗಿ ಮಾಡಿಕೊಂಡಿರುವಂತಹ ಆರ್ ಎಸ್ ಎಸ್ ಇವತ್ತು ನೂರು ವರ್ಷಗಳ ಪೂರೈಸಿ ಪಥಸಂಚಲನ ಮಾಡ್ತಾ ಇದ್ದೀರಿ. ಇವತ್ತು ಏನು ಆರ್ ಎಸ್ ಎಸ್ ಮಾಡಬೇಕಾಗಿರುವಂತಹ ಕೆಲಸವನ್ನ ಮರೆತಿದೆ. ಅದಕ್ಕೋಸ್ಕರವಾಗಿ ಒಂದು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕನಾಗಿ, ಸದಸ್ಯನಾಗಿ, ಸ್ವಯಂ ಸೇವಕನಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ನಾನು ಸ್ವಯಂ ಸೇವಕನಾಗಿದ್ದೆ. ಅವತ್ತು ಐಕ್ಯತೆಗೋಸ್ಕರವಾಗಿ ಸಂಘಟನೆಯಲ್ಲಿದ್ದೆ. ಇವತ್ತು ಬೇಜಾರಾಗ್ತಾ ಇದೆ, ಒಂದು ಕಡೆ ಖುಷಿ ಆಗ್ತಾ ಇದೆ. ನಾನಿದ್ದಂತಹ ಒಂದು ಸಂಘಟನೆ ನೂರು ವರ್ಷ ಪೂರೈಸಿದೆ. ನಾನಿದ್ದಂತಹ ಒಂದು ಸಂಘಟನೆ ಇವತ್ತು ಏನೂ ಮಾಡದೆ ಶೂನ್ಯ ಸಾಧನೆ ಮಾಡಿದೆ ಅಂತಂದ್ರೆ ಒಂದು ಕಡೆ ಬೇಜಾರಾಗ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.